ಅದು ನಿಧು ಹಂಗಾಗಿ ನಿನ್ನೆ ಈಗ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ಇದ್ರೆ ಸೊ ಎಲ್ಲ ಚುನಾವಣೆ ಮಾಡ್ತಾ ರೀ ಎಲ್ಲ ಕಡೆ ನಡೆದಿದೆ ನೋಡಿನ ಈಗ ಅಕ್ಟೋಬರ್ ನಾಲ್ಕಿನಿಂದ ನಾಮಿನೇಷನ್ ಶುರು ಆಗ್ತೈತೆ ಎಷ್ಟು ಸಾಧ್ಯ ಆಕೈತಿ ಅನ್ನಪೋಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಆಗದಿಲ್ಲ ಅಂದ್ರೆ ಇಲೆಕ್ಷನು ಮಾಡ್ತೀವಿ ರೀ ನಿಮ್ಮ ಮುಖಾಂತರ ನಾನು ಹೇಳ್ತೀನಿ ಬಹುಮತ ನಾವು ಮಾಡ್ಕೋತೀವಿ ರೀ ನಮಗೆ ಬಹುಮತಗೆ ಬರೀ ಒಂಬತ್ತು ಸೀಟ್ ಗೆದ್ರೆ ಡಿ ಆರ್ ಓಡ್ತು ಒಂದು ಹತ್ತು ನಾವು ಬಹುಮತ ಮಾಡ್ಬೋದು ಆದ್ರೆ ಹನ್ನೆರಡು ನಾವು ಗೆದ್ದ ಗೆಲ್ತೀವಿ ಅಂತ ಸೀಟ್ ಸೀಟೆಲ್ಲ ಆ ಥರ ಪ್ಲ್ಯಾನ್ ಮಾಡಿದ್ವಿ ಮೂರು ತಿಂಗ್ಳು ವರ್ಕ್ ಮಾಡಿದ್ವಿ

ಡಿ ಸಿ ಸಿ ಬ್ಯಾಂಕ್ ವಿಚಾರ ಒಂದು ಒಂದು ಆರೇಳು ಎಂಟು ಜನ ಹಿರಿಯರು ಕುಂತು ಅಪೋಸ್ ಮಾಡ್ತಿದ್ರು ಒಂದು ಸ್ವಲ್ಪ ಇಲೆಕ್ಷನ್ ಆಗ್ತಿದ್ರು ಈ ಸಲ ಹೊಟ್ಟೆ ಡಿ ಸಿ ಸಿ ಬ್ಯಾಂಕ್ ಯಾಕೆ ಈ ಥರ ಗೊತ್ತು ಎಲ್ಲರಿಗೂ ಅಂದರೆ ಚುನಾವಣೆ ನಿಲ್ಬೇಕಂತ ಬಂದುಬಿಟ್ಟಿದೆ ಮತ್ತು ಈ ಥರ ನೋಡ್ ಸಹಕಾರ ಒಳಗೆ ರಾಜಕಾರಣ ಇರಬಾರ್ದು ಅಂತೀವಿ ಹೀಗೆಲ್ಲ ರಾಜಕಾರಣ ಬಂದ ಕೆಡಾತೈತಿ ಈ ಹುಕ್ಕೇರಿ ಆತು ಮತ್ತೊಂದು ಬೆಳವಣಿಗೆ ಕಿತ್ತೂರ ರಾಮದುರ್ಗ ಯಾವ ಆಗಬಾರ್ದು ಎಲ್ಲರೂ ಸಮಾಧಾನ ಇಲೆಕ್ಷನ್ ಮಾಡಿ ಯಾರು ಪ್ರೀತಿ ಇದು ಅವ್ರು ಗೆಲ್ತಾರ ಆಗಬಾರ್ದಂತ ನನ್ನ ವಿಚಾರ ಎಲ್ಲರಿಗೂ ವಿನಂತಿ ಮಾಡ್ಕೊತೀನಿ ಇದು ಬಿಟ್ಟು ಚುನಾವಣೆ ಮಾಡೋಣ ಸ್ಟೈಲ್ ಏನಿದೆ ಯಾಕಂತಂದ್ರೆ ಜನರ ಹಿತದೃಷ್ಟಿಯಿಂದ ನಮ್ಮ ಜೊತೆ ಹೆಂಗ್ ಅಪ್ರೋಚ್ ಯಾವ ರೀತಿ ಅವ್ರನ್ನ ನಾವು ಸಹಕಾರ ಮಾಡ್ತೀವಿ ಯಾವ ರೀತಿ ಅವ್ರ್ ನಮ್ ನಂಬ್ಕೊಂಡಿದ್ದಾರೆ ಜೊತೆಗೆ ನಾವು ಯಾವ ರೀತಿ ಅವರಿಗೆ ಸಹಾಯ ಸಹಕಾರ ಮಾಡ್ತೀವಿ ಅಂತೇಳಿ ನಾವು ದೂರವಾಗಿ ಹೇಳಿದ್ವಿ ಆದರೆ ಅದೇ ವಿಚಾರವನ್ನು ಮುಂದಿಟ್ಕೊಂಡು ರಮೇಶ್ ಕತ್ತಿ ಅವರು ರಮೇಶ್ ಕತ್ತಿ ಅವರು ಹೇಳಿಕೆ ಕೊಟ್ಟಿದ್ದಾರೆ ಗಮನಕ್ಕೆ ಬಂದಿದೆ ಅಂತ ಅನ್ಕೊಂಡು ಬಂದ ಅದಕ್ಕೆ ಏನಾದ್ರೂ ಕ್ಲಾರಿಟಿ ಅಂದ್ರೆ ಈಗ ರಮೇಶ್ ಕತ್ತಿ ಅವ್ರು ಹೇಳಿದ್ದಾರೆ ನನಗೂ ಗಮನಕ್ಕೆ ಬಂದ್ ನೋಡಿಲ್ರಿ ಅದಕ್ಕೆ ಆಮ್ಯಾಗ ಉತ್ತರ ಕೊಡ್ತೀನಿ ರೀ ಆದರೆ ಇಲ್ಲಿ ಬೇಡ ಹುಕ್ಕೇರಿ ಸಂಕೇಷದಾಗ ಹೋಗಿರ್ತೀನಲ್ಲ ರೀ ಇನ್ನೊಂದು ಎರಡು ಮೂರು ಅಂದ್ರೆ ನೋಡ್ಕೊಂಡು ಸಮಾಜದಲ್ಲಿ ನಾವೇನು ಯಾರು ಜೊತೆ ಜಗಳಿಲ್ಲ ಏನೂ ಇಲ್ಲಾರೆ ಡೆಮೋಕ್ರಸಿ ಡೆಮಾಕ್ರೆಸಿ ಎಲ್ಲರಿಗೂ ರೈಟ್ಸ್ ಇರ್ತೈತಿ ಅವರು ಮಾತಾಡ್ತಾರೆ ನಾವು ಮಾತಾಡ್ತಾವೆ ನಾವು ಯಾರು ಜಗಳ ಮಾಡಿದ್ಲ ಆದರೆ ಯಾವ್ಯಾವ ವಿಷಯಕ್ಕೆ ಕ್ಲಾರಿಫೈ ಮಾಡಬೇಕಲ್ಲ ಅವನಷ್ಟು ಮಾಡ್ತೀವಿ ರೀ ಉಳಿದು ದಿದ್ದಿರ್ತೈತಿ ರಾಜಕಾರಣ ಮತ್ತು ಈ ಚುನಾವಣೆ ಬಂದ ಈ ಸರ್ಕಸ್ಸು ನಾಟಕಗಳು ಹಿಂಗೆ ನಡೀತಾವ್ರಿ ಎಲ್ಲ ಮಂದಿ ಎಲ್ಲರಿಗೂ ಚಪಾಳಿ ಬಿಡ್ತಾವ್ರಿ ಏನು ಮಾಡೋಕ್ಕಾಗೋದಿಲ್ಲ ಸಮಾಧಾನಲ್ಲೇ ಉತ್ತರ ಅಲ್ಲಿ ಹುಕ್ಕೇರಿ ಶಂಕೇಶ್ವರ ಹೋದಾಗ ಯಾವ ಕ್ಲಾರಿಫೈ ಮಾಡಕ್ಕೆ ಮಾಡ್ತೀವಿ ಅವಶ್ಯಕತೆ ಮಾಡೋದಿಲ್ಲ ಬಟ್ ಸಮಾಧಾನ ಎಲೆಕ್ಷನ್ ಮಾಡೋದು ಅಂದ್ರೆ ಹುಕ್ಕೇರಿ ತಾಲೂಕು ಇರೋ ಈಗ ಹುಕ್ಕೇರಿದ ನೋಡೋಣ ಅದು ಯಾಕಂದ್ರೆ ಅಲ್ಲಿ ಉಸ್ತುವಾರಿ ಸಚಿವರೆಲ್ಲ ಫೈಟ್ ಮಾಡತ್ತಾರೀ ಸೊ ರಿಸಲ್ಟ್ ಏನಾಗ್ತೈತಿ ನೋಡೋಣ ಓವರ್ ಡಿಸ್ಟ್ರಿಕ್ ಡಿಸ್ಟಿಕ್ ಹೇಳ್ಬೇಕಂದ್ರೆ ಡಿ ಸಿ ಸಿ ಬ್ಯಾಂಕ್ ನಾವು ಗೆಲ್ತೀವಿ ರೀ ಆಲ್ ಈ ಥರದ್ದು ಹುಕ್ಕೇರಿದ್ರೆ ನೋಡಂಡ್ರೆ ಏನಾಗಿದೆ ಫೈಟ್ ಇದೆ ಸೊ ಆಲ್ ನಾವು ಮೆಜಾರಿಟಿ ಮಾಡ್ಕೊಂಡು ಬಹುಮತ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಸಮಾಧಾನ ಇಲೆಕ್ಷ್ ಮಾಡ್ತೇವೆ ಅವ್ರೇನು ಮಾತಾಡ್ರು ನಾವು ಭಾಳ ತಲೆ ಕೆಟ್ಟಕೋದಿಲ್ಲ ನಮ್ಮ ಕೆಲಸ ನಾವು ಏನು ಮಾಡಬೇಕು ಮಾಡ್ತೇವೆ ನಿನ್ ಈಗ ನೋಡಿರಿ ಅಲ್ಲ ಈಗ ರಾಜಕಾರಣಿ ಅಂದ್ರೆ ತಂತ್ರಗಾರಿಕೆ ಎಲ್ಲ ನಡುವೆ ಅವರು ತಂತ್ರಗಾರಿಕೆ ಮಾಡೋರು ನಾವು ಮಾಡೋರು ಅವರು ಮಾತಾಡ್ತಾರೋ ನಾವು ಮಾತಾಡ್ತೀವಿ ಈಗ ಅದಕ್ಕೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡಬೇಕಾದ್ರು ಮಾಡ್ತೇವೆ ಅವಶ್ಯಕತೆ ಇಲ್ಲೋ ಮಾಡೋದಿಲ್ಲ ರೀ ಈಗ ನೋಡಿ ಚುನಾವಣೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಅನ್ನ ಅವರು ನಾವು ಕೂಡಿ ಮಾಡತ್ತೀವಿ ಸೊ ಮತದಾರಿಗೆ ಓಟ್ ಹಾಕಿದ್ ವಿನಂತಿ ಮಾಡ್ಕೋತಾರೆ ಫೈನಲಿ ಡಿಸಿಷನ್ ಮತದಾರ ಮಾಡಬೇಕಲ್ಲ ರೀ ನಾವು ಹೇಳ್ತು ಅವ್ರು ಹೇಳ್ತಾರೆ ಇನ್ನು ಮತದಾರ ಏನು ನಿರ್ಣಯ ಕೊಡ್ತಾರ ಅಂದ್ರೆ ಸ್ವೀಕಾರ ಮಾಡೋಣ ಗೆಲ್ದ ನಮಗೂ ಆಸೆ ಇದೆ ಫೈಟ್ ಲಕ್ಷ್ಮಣ್ ಸೌದಿ ಅತನಿಗೆ ಹೋಗಿ ಕೇಳ್ರಿ ಹೋಗಿ ಕೇಳ್ರಿ ನಿಮಗೂ ಮೊದಲು ಹೇಳಿ ಅತನಿ ಕಾಗವಾಡ ನಾವು ಚುನಾವಣೆ ಮಾಡೋದಿಲ್ಲ ಚಿಕ್ಕೋಡಿ ಮಾಡೋದಿಲ್ಲ ಹುಕ್ಕೇರಿ ಮಾಡೋದಕ್ಕೆ ನಮಗೆಲ್ಲ ಪ್ರೆಸ್ ಗೆಣ ನಾವು ಹನ್ನೆರಡಕ್ಕೆ ಮಾಡೋವ್ರು ಹನ್ನೊಂದು ತಾಲೂಕು ಅದರ ಸೇರಿ ಹನ್ನೆರಡು ಮಾಡ್ತೀವಿ ಉಳ್ದದ್ ಮಾಡ್ದ ಬದಲಾವಣೆ ಒಳಗೆ ಹುಕ್ಕೇರಿಗೆ ಅನಿವಾರ್ಯವಾಗಿ ಇಲೆಕ್ಷನ್ ಮಾಡುವಂಥದ್ದು ಪತ್ರ ನಾವು ಈಗಾರು ಚಿಕ್ಕೋಡಿ ಅತ್ನಿ ಕಾಗವಾಡದಾಗ ಕೈ ಹಾಕಿಲ್ಲ ರೀ ಅದು ಮಾಡೋಕೆ ಹೋಗಿಲ್ಲ ನಾವಲ್ಲಿ ಅಲ್ಲಲ್ಲ ಅಂದ್ರೆ ಈಗ ನೋಡ್ರಿ ನಾ ಏನಲ್ಲ ರೀ ಕೋಆಪ್ರೇಟಿವ್ ಅಂತ ಹೇಳಿ ನೋಡಿರಿ ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇರಲಿ ಜೆ ಡಿ ಎಸ್ ಇರಲಿ ಎಮ್ ಎಸ್ ಎಲ್ಲಿ ಎಲ್ಲರ ಜೊತೆ ಮಾತಾಡ್ಕೊತಾಯಿರ್ತದೆ ರೀ ಒಂದೊಂದು ಟೈಮ್ದಾಗ ಮಾತಾಡಿ ಮಾತಾಡಿರ್ತಾರೆ ಅವರು ಮಾತಾಡಿ ನಾವು ಮಾತಾಡಿರ್ತೀವಿ ಅದ್ರ ರಾಜಕೀಯ ಒತ್ತಡ ಅವ್ರಿಗೂ ಇರ್ತಾವೆ ನಮಗೂ ಇರ್ತಾವೆ ಅದಕ್ಕೆ ನಾವು ಮತ್ತು ಅತನೇ ಕಾಗವಾರು ಚುನಾವಣೆ ಮಾಡೋದಿಲ್ಲ ರೀ ಅಂದರೆ ನಾವು ಅದರ ಥರ ಮಾಡೋದಿಲ್ಲ ಸೊ ಈಗ ಅವರು ಇದು ಅನ್ಅಪೋಸ್ ಮಾಡೋದ್ರ ಅವ್ರಿಗೆ ಬಿಟ್ಟಿದ್ದ ಎಲ್ಲರಿಗೂ ಧನ್ಯವಾದ ರೀ